ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಖುಷಿ ಅಂತ. ಸೊ ಈ ಸಿನಿಮಾದಲ್ಲಿ ನನಗೆ ಅಪ್ರೋಚ್ ಆಗಿದ್ದು ಆ, ಪ್ರದೀಪ್ ಸರಿಂದ. ಸೊ ಬಂದೆ, ಒಂದು ಆಡಿಷನ್ ಆಯಿತು. ಸೊ ಕತೆ ತುಂಬ ಇಷ್ಟ ಆಯಿತು ಫಸ್ಟ್ ಆಫ್ ಆಲ್. ಸೊ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇತ್ತು. ಸೊ ಅದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು. ಸೊ ಆಡಿಷನ್ ಕೊಟ್ಟೆ. ಅದಾದ್ಮೇಲೆ ಸೆಕೆಂಡ್ ಟೈಮ್ ಮತ್ತೆ ಕರೆಸಿದ್ರು. ಮತ್ತೆ ಬಂದೆ. ಸೊ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿದ್ರು. ಸೊ ಆ್ಯಕ್ಚುಲಿ ನನಗೆ ಪೂರ್ತಿಯಾಗಿ ಸಪೋರ್ಟ್ ಮಾಡಿದ್ದು ಆ, ಸುನೀಲ್ ಅವರಂತಲೇ ಹೇಳ್ಬೋದು, because ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಅವರು ಏನು ಹೇಳ್ಕೊಡ್ತಾ ಇದ್ರು, I think ಅದರಿಂದ ತುಂಬ ಹೆಲ್ಪ್ಫುಲ್ ಆಯಿತು ನನಗೆ, because ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳ್ಕೊಂಡೆ. And the team was completely supportive ನನಗೆ. ಏನಾದರೂ ವಿಷಯ ಗೊತ್ತಿಲ್ಲ ಅಂದರೆ ಹೇಳ್ಕೊಡೋದಾಗಿರ್ಬೋದು, ಎಲ್ಲದರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ಅದರಿಂದ ನನಗೆ ತುಂಬ ಹೆಲ್ಪ್ಫುಲ್ ಆಯಿತು ಸಿನಿಮಾ ಮಾಡೋಕ್ಕೆ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ಒಂದು ರಿಚ್ ಫ್ಯಾಮಿಲಿಯಲ್ಲಿ ಇರ್ತೀನಿ. ಸೊ ಒಂದು ಲವ್ ಅಂತ ಆಗುತ್ತೆ. ಸೊ ಲವ್ ಮಾಡಿದ್ಮೇಲೆ ನನ್ನ ಫ್ಯಾಮಿಲಿಯಲ್ಲಿ ನಾನು ತುಂಬ ಪ್ಯಾಂಪರ್ಡ್ ಆಗೇ ಬಾರ್ನ್ ಆಗಿರ್ತೀನಿ. ಸೊ ಎಲ್ಲನೂ ಕೇರ್ ಮಾಡ್ತಾ, ಎಲ್ಲನೂ ಒಳ್ಳೆ ಇದ್ರು. ಸೊ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗನ ಲವ್ ಮಾಡುವಾಗ ಅವರು ಅಂದರೆ ಮನೇಲಿ ಹೇಗೆ ಒಪ್ಕೊತಾರೆ ಅನ್ನೋ ಒಂದು ಭಯದಲ್ಲಿರುತ್ತೆ. ಸೊ ಅದು ಮನೆಯಲ್ಲಿ ಗೊತ್ತಾಗದ್ಮೇಲೆ ನಾನು ತುಂಬ ರಿಸ್ಕ್ಗಳನ್ನ ಫೇಸ್ ಮಾಡ್ತೀನಿ. ಸೊ ಆ ರಿಸ್ಕ್ಗಳಲ್ಲೂ ನಾನು ತುಂಬಾ ಸ್ಯಾಕ್ರಿಫೈಸ್ ಮಾಡ್ತೀನಿ. ಆ, ಏನೇ ಆಗಿದ್ರು ಆ ಒಂದು ವ್ಯಕ್ತಿನ ನಾನು ಏನು ಲವ್ ಮಾಡಿರ್ತೀನೋ ಅವ್ರಿಗೋಸ್ಕರನೇ ನಾನು ಮದುವೆ ಆಗಬೇಕು ಅಂತ. ಸೊ ಏನೇ ಒಂದು ಪ್ರಾಬ್ಲಮ್ಸ್ಗಳು ಬಂದ್ರೂ ಅದನ್ನು ಫೇಸ್ ಮಾಡಿಬಿಟ್ಟು, ಇಲ್ಲ ನಾನು ಅದೇ ವ್ಯಕ್ತಿನೇ ಮದುವೆ ಆಗ್ತೀನಿ ಅಂತ. ಸೊ ಇದರಲ್ಲಿ ಆ್ಯಕ್ಚುಲಿ ನಾನು ಎರಡು ಶೇಡ್ಸ್ ಇರುತ್ತೆ. ಒಂದು ನಾರ್ಮಲ್ ಕಾಲೇಜ್ ಹುಡುಗಿ ಥರನೂ ಆ್ಯಕ್ಟ್ ಮಾಡ್ತೀನಿ, ಇನ್ನು ಒಂದು ಮದುವೆ ಆಗಿದ್ಮೇಲೆ ನನ್ನ ಲೈಫ್ ಸ್ಟೈಲ್ ಚೇಂಜ್. ಸೊ ಈ ಒಂದು ಎರಡು ಶೇಡ್ನ ಮಾಡಿದ್ದೀನಿ. ಸೊ ಈ ಥರ ಒಂದು ಜರ್ನಿ ಇರುತ್ತೆ ನನ್ನ ಕಥೆಯಲ್ಲಿ. ಸೊ ಎರಡು ಶೇಡಲ್ಲೂ ತುಂಬ ಚೆನ್ನಾಗೇ ಮಾಡಿದ್ದೀನಿ. ಸೊ ಈ ಥರ ಕತೆ ಇರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ತುಂಬ ಟ್ವಿಸ್ಟ್ಗಳಿದೆ. ಅದನ್ನು ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಮೊದಲಿಗೆ ಸ್- ಆ, ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ತುಂಬ ಹೃದಯದ ಸ್ವಾಗತ. Please excuse my voice, ಸ್ವಲ್ಪ ಹುಷಾರಿಲ್ಲ ನನಗೆ. ಆ್ಯಂಡ್ ಎಲ್ಲ ಮೀಡಿಯಾ ಮಿತ್ರರಿಗೂ ತುಂಬ ಹೃದಯದ ಸ್ವಾಗತ ಮತ್ತು thank you so much. ನಾನು ಯಾವಾಗಲೂ ಹೇಳ್ತೀನಿ, ಯಾಕಂದರೆ ನೀವೊಂಥರ ಬ್ರಿಡ್ಜ್ ಥರ ಅಂತ ನಮ್ಮ ಮತ್ತು ಆಡಿಯನ್ಸ್ ಮಧ್ಯೆ. ಸೊ ನೀವಿಲ್ಲದೆ ನಾವು ಎಷ್ಟೇ ಅಚೀವ್ಮೆಂಟ್ ಮಾಡಿದ್ರು, ನಿಮ್ಮ ಬ್ರಿಡ್ಜ್ ಮೂಲಕ ನಾವು ಹೇಗೆ ಆಡಿಯನ್ಸ್ ಅನ್ನೋ ದಡನ್ ಸೇರ್ತೀವೋ, ನೀವಿಲ್ಲ ಅಂದರೆ ನಾವು ಎಷ್ಟೇ ಇದು ಮಾಡಿದ್ರು ನೀರಲ್ಲಿ ಹೋಮ ಮಾಡಿದ ಥರ ಅನ್- ಅಂತ ಹೇಳ್ತೀನಿ. ನಾವು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಮೂವಿಗೆ ನಿಮ್ಮೆಲ್ಲರದ್ದು ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಆಡಿಯನ್ಸ್ಗೆ ಕನೆಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ನೋಡಿರ್ಬೋದು, ನಾನು ಆ, ದೀಪಿಕಾ ಅಂತ ಒಂದು ರೋಲ್ನ ಪ್ಲೇ ಮಾಡ್ತಾ ಇದ್ದೀನಿ. ಸೊ ತುಂಬ ಬೋಲ್ಡ್ ಆ್ಯಂಡ್ ಇಂಡಿಪೆಂಡೆಂಟ್ ಹುಡುಗಿ. ತನ್ನ ಫ್ಯಾಮಿಲಿಯ ಜವಾಬ್ದಾರಿ ಎಲ್ಲ ತನ್ನ ಶೋಲ್ಡರ್ ಮೇಲೆ ಇಟ್ಕೊಂಡಿರ್ತಾಳೆ. ಅವಳಿಗೆ ಪ್ರೀತಿ ಪ್ರೇಮ ಅನ್ನೋದ್ರ ಬಗ್ಗೆ ಏನು ಅಂದರೆ ಅದ್ರ ಬಗ್ಗೆ ಇಂಟ್ರೆಸ್ಟು ಇರಲ್ಲ, ಅವಳಿಗಾಗಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ ಮೇಲೆ. ಅಂಥ ಒಂದು ಇಂಡಿಪೆಂಡೆಂಟ್ ಹುಡುಗಿ ಒಂದು ಲವ್ವಲ್ಲಿ ಬಿದ್ದಾಗ ಅವಳು ಯಾವ್ಯಾವ ಥರ ಚೇಂಜ್ ಆಗ್ತಾಳೆ ಆ್ಯಂಡ್ ಅದನ್ನು ಹೇಗೆ ನಿಭಾಯಿಸ್ತಾಳೆ ಅನ್ನೋದೇ ನನ್ನ ಕ್ಯಾರೆಕ್ಟ್ರ್ ಮೇಲಿರೋದು. ಆ್ಯಂಡ್ ಇದರಲ್ಲಿ ಕೆಲವೊಂದು ಶೇಡ್ಸ್ ಇದೆ and I am very thankful for the team for giving me this opportunity. ಯಾಕಂದರೆ ಕೆಲವೊಂದು ಸೀನಲ್ಲಿ ಪರ್ಫಾರ್ಮೆನ್ಸ್ಗೆ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿತ್ತು. ಇವಾಗ ಅಂದರೆ ಇದರಲ್ಲಿ ನಿಮ್ಗೆಲ್ರಿಗೂ ಇದು ಹೊಸ ಟೀಮ್ ಥರ ಕಾಣ್ಬೋದು. ನಾವು ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಮೂವೀಸಲ್ಲಿ ಮಾಡಿದಾಗ, ತುಂಬ ಕಮರ್ಷಿಯಲ್ ಮೂವಿಲಿ ಮಾಡಿದಾಗ ಹೀರೋಯಿನ್ಗೆ ಅಷ್ಟೊಂದು ಚಾನ್ಸ್ ಸಿಗಲ್ಲ. I mean to say ಸ್ವಲ್ಪ ಸಾಂಗ್ಸ್ ಮತ್ತು ಸ್ವಲ್ಪ ಸೀನ್ಸ್ ಆ ಥರನೇ ಇರುತ್ತೆ. ಬಟ್ ಇದರಲ್ಲಿ ತುಂಬ ಸೀನ್ಸಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ನನಗೆ ಅಪಾರ್ಚುನಿಟಿ ಸಿಕ್ತು. And so I am very thankful for the team. And no, ಇನ್ನು ನಿಮ್ಮ ಕೈಯಲ್ಲಿದೆ, ಸೊ ಆಡಿಯನ್ಸ್ ಕೈಯಲ್ಲಿದೆ ಯಾವ ಥರ ರಿಸೀವ್ ಮಾಡ್ತಾರೆ ಅಂತ. ನಾವಂತೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡಿದ್ದೀವಿ. ಇನ್ನು ಹೀರೋ ಬಗ್ಗೆ ಹೇಳಬೇಕಂದ್ರೆ ತುಂಬ ನಾಲೆಜ್ ಇರೋವಂಥ ಪರ್ಸನ್ ಅವರು. ಬಟ್ ಸೆಟ್ಟಲ್ಲಿ ಆ್ಯಕ್ಚುಲಿ ನನಗೂ ಮತ್ತು ಅವ್ರಿಗೆ ತುಂಬ ಕ್ಲ್ಯಾಶ್ ಆಗಿದ್ದು ಇದೆ. ಸೊ ಯಾ, ಅದು ಟೀಮ್ ಎಲ್ಲ ಫಾರ್ಮ್ ಆದಮೇಲೆ ನಾನು ಜಾಯ್ನ್ ಆಗಿದ್ದು ಅನ್ಸುತ್ತೆ. ಅವರಿಗೆಲ್ಲ ಒಂದು ಬಾಂಡ್ ಇತ್ತು. ಸೊ ಅದೇನೋ ಗೊತ್ತಿಲ್ಲ, ಫಸ್ಟ್ ಫಸ್ಟಿಗೆ ತುಂಬ ಕ್ಲ್ಯಾಶ್ ಆಗಿತ್ತು ನನಗೂ ಅವ್ರ ನಂದು ಅವ್ರ ಮಧ್ಯೆ. But I am very happy that ಲಾಸ್ಟಲ್ಲಿ ಅವ್ರು ನಂಗೆ ಅಪ್ರಿಷಿಯೇಟ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಆ್ಯಂಡ್ ಖುಷಿ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಇಲ್ಲಿ ಹೆಂಗಿದ್ದಾರೆ ಹಾಗೆ ಇದ್ದಾರೆ. ಸ್ವಲ್ಪ ಬಬ್ ತುಂಬ ಅವರನ್ನ ರೋಲ್ ಯಾವ ಥರ ಇದೆ ಸೆಟ್ಟಲ್ಲಿ ಕೂಡ ಎಲ್ಲರೂ ಅದೇ ಥರ ಪ್ಯಾಂಪರ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಆ್ಯಂಡ್ ಅದೇ ಥರ ಎಲ್ಲರೂ ಪ್ಯಾಂಪರ್ ಮಾಡಿದ್ದಾರೆ ಅನ್ಕೋತೀನಿ. ಇನ್ನು ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಸ್ಪೀಡಾಗಿ ಪ್ರಾಜೆಕ್ಟ್ ಮುಗಿಯುತ್ತೆ ಅಂತ. ಸೊ ಫಸ್ಟ್ ಬಂದಾಗ ಒಂದಿರುತ್ತಲ್ವಾ, ಹೊಸ ಡೈರೆಕ್ಟ್ರು ಹೆಂಗೋ ಏನೋ ಅಂತ. ಬಟ್ ಅದೆಲ್ಲೂ ನಮಗೆ ಗೊತ್ತಾಗಿಲ್ಲ. ಇದು ನಂದು ಫಸ್ಟ್ ಪ್ರಾಜೆಕ್ಟ್ ಅನ್ಸುತ್ತೆ ಒಂದೇ ಸ್ಕೆಡ್ಯೂಲಲ್ಲಿ ಮೂವಿ ಮುಗ್ದಿರೋದು. ಸ್ಟಾರ್ಟ್ ಮಾಡಿದ್ಮೇಲೆ ಸ್ಟಾರ್ಟ್ ಆಗಿದ್ರಿಂದ ಎಂಡ್ವರೆಗೂ ಒಂದೇ ಶೆಡ್ಯೂಲಲ್ಲಿ ಮೂವಿ ಮುಗಿಸಿದ್ದಾರೆ. ಸೊ ಇದಕ್ಕೆ ಡೈರೆಕ್ಟರ್ ಜೊತೆಗೆ ಪ್ರೊಡ್ಯೂಸರ್ ಸಪೋರ್ಟ್ ಕೂಡ ತುಂಬಾನೇ ಬೇಕು. ಆ್ಯಂಡ್ ಸರ್ ಕೂಡ very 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 supportive and ತುಂಬ ಹಂಬಲ್ ನಮ್ಮ ಪ್ರೊಡ್ಯೂಸರ್ ಸರ್, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಇನ್ನು ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲರೂ ತುಂಬ ಸ್ವೀಟ್ ಆಗಿದ್ರು, ಒಂಥರ ಫ್ಯಾಮಿಲಿ ಥರ ಒಂದೇ ಶೆಡ್ಯೂಲಲ್ಲಿ ಮೂವಿ ಮುಗಿಸಿದ್ವಿ ನಾವು ನಾವು. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬ ಚೆನ್ನಾಗಿ ಸಾಂಗ್ ಬರೆದಿದ್ದಾರೆ. ಸೊ ಇಷ್ಟೇ, ನಾವು ಅದು ಒಂದು ವರ್ಡಲ್ಲಿ ಹೇಳಬೇಕಂದ್ರೆ ತುಂಬ ಖುಷಿ ಇದೆ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ರಿಲೀಸಿಗೆ ಹೋಗ್ತಾ ಇದೆ ಅಂತ. ಇನ್ನು ನಿಮ್ಮೆಲ್ಲರ ಕೈಯಲ್ಲಿದೆ. Thank you so much and ಆಶೀರ್ವಾದ ಮಾಡಿ ಅಷ್ಟೇ. Thank you.